ಅಂದಾಜು 20 ದಿವಸಗಳಿಂದ ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ಮಾಹಿತಿಯಾಗಿದೆ. ಆ ಹೋರಾಟದ ಉದ್ದೇಶಗಳು ಏನು ಅನ್ನುವಂಥದ್ದನ್ನು ಸುದೀರ್ಘವಾಗಿ ನಾವು ಹೇಳ್ತಾ ಬಂದಿದ್ದೇವೆ. ಆ ಹೋರಾಟಕ್ಕೆ ಧರ್ಮಯುದ್ಧ ಅಂತಕ್ಕಂತಹ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೇವೆ. ಇದೊಂದು ಸ್ವಾಭಿಮಾನದ ಚುನಾವಣೆ ಆಗಬೇಕು, ಸ್ವಾಭಿಮಾನದ ಮತದಾನವನ್ನು ಮಾಡಬೇಕು ಅನ್ನುವಂತಹ ಮಾತನ್ನು ಕೂಡ ನಾವು ಹೇಳಿದ್ದೇವೆ. ಈ ಸಂದರ್ಭದಲ್ಲಿ ನಾಮಪತ್ರವನ್ನು ಸಲ್ಲಿಸಿದ ನಂತರದಲ್ಲಿ ಹಿಂದಕ್ಕೆ ಪಡೆದಿದ್ದೇವೆ. ಆ ಹಿಂದಕ್ಕೆ ಪಡೆಯುವ ವಿಚಾರದಲ್ಲಿ ಎರಡೂ ಪಕ್ಷಗಳ ನಾಯಕರು ನಮ್ಮೊಂದಿಗೆ ಸುದೀರ್ಘ ಹೋರಾಟ ಪ್ರಾರಂಭ ಆದಾಗಿನಿಂದ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಬಹುಸಂಖ್ಯಾತರಿಗೆ ಗೊತ್ತಿದೆ. ಇಂದು ಕೂಡ ನಿನ್ನೆಯೂ ಕೂಡ BJP ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಮ್ಮನ್ನು ಸಂಪರ್ಕ ಮಾಡಿರ್ತಕ್ಕಂಥದ್ದು ಇರುತ್ತದೆ. ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಸದ್ಯದ ಸರ್ಕಾರದ ಮುಖ್ಯಮಂತ್ರಿಗಳು ಮಾತಾಡಿದರು, ಉಪಮುಖ್ಯಮಂತ್ರಿಗಳು ಮಾತಾಡಿದರು. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು, ಬಹಳಷ್ಟು ಭಕ್ತವರ್ಗದ ಜನ, ಮಠಾಧಿಪತಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ವಿಚಾರಗಳನ್ನು ಹೇಳ್ತಾ ಬಂದಿದ್ದಾರೆ. ಎಲ್ಲರ ವಿಚಾರಗಳನ್ನು ಕೇವಲ ಕೇಳ್ತಾ ಅದಕ್ಕೆ ಉತ್ತರಗಳನ್ನು ಕೊಡ್ತಾ ಬಂದಿದ್ದೇವೆ ನಾವು. ಆದರೆ ಇಂದು ನಾಮಪತ್ರವನ್ನು ಹಿಂದೆ ತೆಗೆದುಕೊಳ್ಳಿಕ್ಕೆ ಕಾರಣ, ನಮ್ಮ ಗುರುಗಳು ನಮಗೆ ಒಂದು ಆದೇಶವನ್ನು ಮಾಡಿದರು. ಸದ್ಯಕ್ಕೆ ಚುನಾವಣಾ ರಂಗದಿಂದ ಈ ಒಂದು ನಾಮಿನೇಷನ್ ಫೈಲ್ ಮಾಡಿರ್ತಕ್ಕಂಥದ್ದನ್ನು ಹಿಂದೆ ಪಡೆಯುವುದು ಉತ್ತಮ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದ್ದಕ್ಕಾಗಿ, ಗುರುಗಳ ವಾಕ್ಯ ಪರಿಪಾಲನೆಗಾಗಿ ಈ ಒಂದು ನಾಮಪತ್ರವನ್ನು ಹಿಂದಕ್ಕೆ ಪಡೆದಿದ್ದೇನೆ. ನಾನು ಸಾರಿದ ಧರ್ಮಯುದ್ಧವನ್ನು ಮುಂದುವರಿಸ್ತೇನೆ.
ಯಾವ ರೀತಿ ಗೊತ್ತು? ಯಾವ ರೀತಿ ಧರ್ಮಯುದ್ಧ ಮುಂದುವರಿಸ್ತೀರಿ?
ಹಿಂದೆ ನಾ ಏನು ಹೇಳಿದ್ದೇನೆ, ಧರ್ಮಯುದ್ಧಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನಿಯಮಗಳನ್ನು ಹೇಳಿದ್ದೇನೆ. ಚುನಾವಣೆಯಲ್ಲಿ ಸ್ಪರ್ಧಿಸುವ ಒಂದು ವಿಚಾರವನ್ನು ಬಿಟ್ಟು ಉಳಿದ ಎಲ್ಲ ನಿಯಮಗಳನ್ನು ಮುಂದುವರಿಸ್ತೇನೆ.
ಅಂದ್ರೆ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡತ್ತೀರಿ?
ಈಗ ಯಾವುದಕ್ಕೆ ಸಪೋರ್ಟು ಅನ್ನೋದಕ್ಕಿಂತ ನಾವು ಹಿಂದೂ ಕೂಡ ಯಾವುದೇ ಪಕ್ಷಕ್ಕೆ ಸಪೋರ್ಟು ಅಂತಕ್ಕಂತಹದ್ದನ್ನು ಹಿಂದಕ್ಕೆ ತಗೊಳ್ಳೋದು ಅನ್ನುವಂಥದ್ದನ್ನು ವಿಚಾರವನ್ನು ನಾವು ಎಲ್ಲೂ ಕೂಡ ವ್ಯಕ್ತಪಡಿಸಿಲ್ಲ. ಯಾವುದೇ ಪಕ್ಷದ ಅಭಿಮಾನಿ ಮತ್ತು ವಿರೋಧಿ ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸಿಲ್ಲ. ಆದರೆ ನಮ್ಮ ಧರ್ಮಯುದ್ಧದಲ್ಲಿ ಯಾರು ಈ ಕ್ಷೇತ್ರದಲ್ಲಿ ಬೇಡ ಅನ್ನುವಂಥದ್ದನ್ನು ಹೇಳಿದ್ದೇವೆ. ಆ ವಿಚಾರಕ್ಕೆ ನಾವು ಧರ್ಮಯುದ್ಧ ಅನ್ನುವಂತಹ ಹೆಸರನ್ನು ಇಟ್ಟಿದ್ದೇವೆ. ನಮಗೆ ಏನೇನು ರೀತಿಯಿಂದ ಅನ್ಯಾಯ ಆಗಿದೆ ಅಂತಕ್ಕಂತಹ ಒಂದು ವಿಚಾರವನ್ನು ಇಟ್ಟಿದ್ದೇವೆ. ಆ ವಿಚಾರವನ್ನು ನಾವು ಮುಂದುವರಿಸ್ತೇವೆ.
ಅಲ್ಲ, ಚುನಾವಣೆ
ಅಂದ್ರೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಸ್ವಾಮೀಜಿ ನೀವು?
ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ವಿನೋದ ಅಸೂಟಿ ಅವ್ರಿಗೆ?
ಯಾರಿಗೆ?
ಕಾಂಗ್ರೆಸ್ ಅಭ್ಯರ್ಥಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಅಂತ.
ಈಗ ನಮಗೂ ಸಪೋರ್ಟ್ ಮಾಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ ಅಂತ ಎರಡೂ ಪಕ್ಷದವರು ನಮ್ಮ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಈ ಹಿಂದೆ ನಮ್ಮನ್ನು ಸಪೋರ್ಟ್ ಮಾಡಿರ್ತಕ್ಕಂಥ ಬಹುಸಂಖ್ಯಾತರು ಕೂಡ ಇದ್ದಾರಲ್ಲ, ಅವರನ್ನು ಕೂಡ ಶೀಘ್ರದಲ್ಲಿ ಈಗಾಗಲೇ ನಾನು ಬಹುಸಂಖ್ಯಾತರನ್ನು ಸಂಪರ್ಕ ಮಾಡಿದ್ದೇನೆ. ಇನ್ನೊಂದು ಸುತ್ತಿನ ಅವರು ಮಾತುಕತೆಯನ್ನು ಮಾಡಿಕೊಂಡು ನಮ್ಮ ಅಂತಿಮ ತೀರ್ಮಾನವನ್ನು ನಾವು ಮಾಡ್ತೀವಿ.
ಅಲ್ಲ, ಈಗ ನಿಮಗೆ
ನೀವು ನಾಮಪತ್ರ ಸಲ್ಲಿಸ್ತಿರ್ಬೇಕಾದ್ರೆ ಜರಟಿ ಫಕೀರೇಶ್ವರ ಸ್ವಾಮೀಜಿಗಳಿಗೆ ಹೇಳಿರ್ಲಿಲ್ವಾ ಸರ್, ದೊಡ್ಡ ಸ್ವಾಮೀಜಿ?
ಇಲ್ಲ, ಎಲ್ಲ ಹೇಳಿ ಆಗಿತ್ತು.
ಹಾಂ.
ಈಗ ನಿಮಗೆಲ್ಲ ಗೊತ್ತು ಹೇಗ್ಯಾಗ ರಾಜಕೀಯ ವ್ಯವಸ್ಥೆಯಲ್ಲಿ ನಾನಾ ಥರದ ಬದಲಾವಣೆಗಳಾಗ್ತವೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅದು ಸರ್ವೇ ಸಾಮಾನ್ಯ.
ಅಲ್ಲ, ನೀವು
ಈಗ ಹೋರಾಟಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತಹ ಕಾರಣವನ್ನು ಕೂಡ ನಾನು ಹೇಳಿದ್ದೇನೆ. ಇನ್ನೂ ಕೆಲವು ಕಾರಣಗಳಿದ್ದಾವೆ, ಮುಂದಿನ ಯೋಜನೆಗಳಿದ್ದಾವೆ. ಕಾರಣಗಳಿಗೆ ಮತ್ತು ಯೋಜನೆಗಳಿಗಾಗಿ ಕಾರಣಗಳಿಗಾಗಿ ಯೋಜನೆಗಳಿಗಾಗಿ ತಾವು ಒಂದಿಷ್ಟು ಸಮಯವನ್ನು ಕಾಯ್ತಾ ಇರಬೇಕು.
ಸ್ವಾಮಿಗಳೇ,
ಗುರುಗಳೇ, ಭೂಮಿ ಮೇಲೆ ಯಾರು ಹುಟ್ಟಿಲ್ಲ ನನ್ನನ್ನು ವಾಪಸ್ ಪಡಿಲಿಕ್ಕೆ ಅನ್ನೋ ಒಂದು ಮಾತು.
ರಾಜಕೀಯ ರಂಗದಲ್ಲಿ ನಾನು ಹೇಳ್ತಾ ಇರೋದು, ನನ್ನನ್ನು ಹಿಂದಕ್ಕೆ ಸರಿಸುವ ಯಾವುದೇ ರಾಜಕೀಯ ನಾಯಕರು ಹುಟ್ಟಿಲ್ಲ ಅಂತ ನಾನು ಹೇಳಿದ್ದೇನೆ. ಈಗೂ ಕೂಡ ಒಂದು ನಿಮಿಷ, ಈಗೂ ಕೂಡ ಯಾವುದೇ ರಾಜಕೀಯ ನಾಯಕರ ಒತ್ತಡಕ್ಕಾಗಿ ನಾನು ಹಿಂದಕ್ಕೆ ತೆಗೆದುಕೊಂಡಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳೋದು ಅಂತಂದ್ರೆ, ಯಾವುದೇ ರಾಜಕೀಯ ನಾಯಕರ ಒತ್ತಡಕ್ಕೆ ನಾ ಹಿಂದೂ ಮನದಿಲ್ಲ, ಈಗೂ ಮನದಿಲ್ಲ, ಮುಂದೂ ಮನೆಯೋದಿಲ್ಲ.
ಸ್ವಾಮಿಗಳೇ, ಜೋಶಿ ವಿರುದ್ಧ ನಿಮ್ಮ ಹೋರಾಟ.
ಅಲ್ಲ ಸರ್, ಸ್ವಾಮೀಜಿ ಅವ್ರು ನಿನ್ನೆ ನೀವು ನಾಮಪತ್ರ ವಾಪಸ್ ತೆಗೆದು ಬಂದಾಗ ಸಿದ್ದರಾಮಯ್ಯ ಶಿವಮೊಗ್ಗದಾಗ ಹೇಳಿದ್ದಾರೆ, ನಾ ಮಾತಾಡಿದ್ರೆ ಸ್ವಾಮೀಜಿ ತಗಂದೇ ತಗೋತಾರ ಅಂತ ಹೇಳಿ. ಅವ್ರ ಮಾತು ಅವ್ರು
ಅಲ್ಲ, ಅವ್ರು ಮಾತಾಡಿದ್ದಕ್ಕೆ ನೋಡ್ರಿ, ಅವ್ರು ಮಾತಾಡಿದ್ದಕ್ಕೆ ನಾವು ಅವ್ರು ಅನ್ಬಹುದು, ಯಾರಾದರೂ ಅನ್ಬೋದು, ನಾ ಹೇಳಿದ್ದಕ್ಕೆ ತೆಗೆದಾರ ಅಂತೇಳಿ ಇವರು ಅನ್ಬೋದು. ಈಗ ಈ BJP ಪಕ್ಷದವರು ಕೂಡ ನಮ್ಮನ್ನು ಸಂಪರ್ಕ ಮಾಡಿ ಹೋಗ್ಯಾರ, ನಾ ಹೇಳಿದ್ದಕ್ಕೆ ತಕೊಂಡ್ರು ಅಂತ ಅವರು ಅನ್ಬೋದು. ಯಾರು ಏನಾದರೂ ಅನ್ಕೋಬಹುದು, ಆದ್ರೆ ನನ್ನ ನಿಲುವು ಏನೈತೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ.
ಸ್ವಾಮಿಗಳೇ, ತಾವು ಹೇಳಿದ್ರಿ ಜೋಶಿಯನ್ನ ಸೋಲಿಸುವುದೇ ನನ್ನ ಪರಮ ಉದ್ದೇಶ ಅಂತ ಹೇಳಿದ್ರಿ.
ಸ್ವಾಮಿಗಳೀಗ ತಾವು
ಹೌದು,
ಈಗ ಅದು ಅದೇ ಮುಂದುವರಿಯುತ್ತಾ? ಆ ಸ್ಟಿಕ್ಕರ್?
ನಾ ಹೇಳಿರ್ತಕ್ಕಂಥದ್ದು ಮೊದಲಿಂದ ಯಾವ ಉದ್ದೇಶವನ್ನು ಇಟ್ಟುಕೊಂಡು ಹೋರಾಟಕ್ಕೆ ಇಳಿದಿದ್ದೇನೆ, ಆ ಹೋರಾಟ ಅಚಲವಾಗಿರ್ತದೆ.
ಅದಕ್ಕೆ
ಈಗ ಧರ್ಮ ಯುದ್ಧದ ನೇತೃತ್ವವನ್ನ ನೀವು ಹಿಂಸರಿತಾ ಇದ್ದೀರಿ, ಅದು
ಸ್ವಾಮೀಜಿಗ
ಧರ್ಮಯುದ್ಧದ ಇಲ್ಲ, ಧರ್ಮಯುದ್ಧದ ನೇತೃತ್ವದಿಂದ ನಾ ಹಿಂದಕ್ಕೆ ಸರಿತಾ ಇಲ್ಲ.
ಯಾರದಾರ?
ಧರ್ಮಯುದ್ಧದಲ್ಲಿ ಸದಾಕಾಲ ಮುಂದುವರಿತೇನೆ. ಇದು ಒಂದೇ ಸಂದರ್ಭದಲ್ಲಿ ಅಲ್ಲ, ಇದು ಒಂದು ನಿಮಿಷ, ಇದು ಒಂದೇ ಸಂದರ್ಭದಲ್ಲಿ ಅಲ್ಲ, ಬರುವ ದಿನಮಾನದಲ್ಲಿ ಯಾವುದೇ ಕಾಲಕ್ಕೂ ನನ್ನ ಧರ್ಮಯುದ್ಧ ಸದಾಕಾಲ ಮುಂದುವರೆದಿರ್ತದೆ.
ಈಗ ಹಂಗಿದ್ರ ಈಗ ಹಂಗಿದ್ರ ಈಗ
ಎಲ್ಲೇ ಅನ್ಯಾಯಗಳು ನಡೆದ್ರೂ ಕೂಡ, ಎಲ್ಲೇ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅಶಾಂತಿ ಕಲುಷಿತತೆ ಬಂದಂಥ ಸಂದರ್ಭದಲ್ಲಿ ನನ್ನ ಹೋರಾಟ ಸದಾಕಾಲ ಮುಂದುವರೆದಿರ್ತದೆ.
ಈಗ ನಾವ್ ಹೇಳ್ತಾ ಇರೋದು ರಾಜಕೀಯ ವಿಷಯಕ್ಕೆ ಬಂದಂಗ ರಾಜಕೀಯ
ಸ್ವಾಮೀಜಿಗ ತಾವು ಒಕ್ಕಡ
ನೀವು ಜೋಶಿಯನ್ನ ಸೋಲಿಸ್ತೀರಿ.
ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ನಾನು ಕೇಳ್ತಾ ಇದ್ದೀನಿ.
ತಾವೀಗ
ಅಲ್ಲ, ನೀವು ಮೂರ್ ಮೂರು ಮಂದಿ ಕೇಳಿದ್ರೆ ನನಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಈಗ ಅಲ್ಲ, ಈಗ ಸ್ವಾಮೀಜಿ, ನನ್ನ ಪ್ರಶ್ನೆ ಮುಗಿಲಿಲ್ಲ.
ಈಗ ಜೋಶಿ ಅವರ ಸೋಲಿಸ್ತೀವಿ ಅನ್ನೋದಾದ್ರೆ ಯಾರ ಮೂಲಕ ಸೋಲಿಸ್ತೀರಿ ಅಂತ,
ರಾಜಕೀಯ ನೇತೃತ್ವ ತಗೊಂಡಿದ್ದೀರಿ ನೀವೀಗ, ಜೋಶಿ ಅವ್ರನ್ನ ಸೋಲಿಸ್ತೀವಿ, ಅದು ನಮ್ಮ ಧರ್ಮ ಯುದ್ಧ ಅವ್ರ ವಿರುದ್ಧ ಅಂತ ಹೇಳಿ.
ಹ್ಮ್ ಹ್ಮ್
ಯಾರ ಮೂಲಕ ಸೋಲಿಸ್ತೀರಿ?
ಈಗ ಯಾರ ಮೂಲಕ ಸೋಲಿಸ್ತೀರಿ ಮತ್ತು ಯಾರು ಸೋಲಿಸ್ಬೇಕು ಅವ್ರನ್ನ ಅನ್ನೋದನ್ನ ನಾವು ಕೇಳ್ತಾ ಇದ್ದೀವಿ.
ಅದಕ್ಕಾಗಿ ನಾನು ಹೇಳಿದೆ ನಿಮಗೆ, ಧರ್ಮಯುದ್ಧ ನಂದು ಯಾವುದಕ್ಕಾಗಿ ಅನ್ನುವಂಥದ್ದನ್ನು ಕೂಡ ಕ್ಲಿಯರ್ ಮಾಡಿದ್ದೇನೆ. ಧರ್ಮಯುದ್ಧ ಏನು, ಅದರ ಉದ್ದೇಶಗಳೇನು, ಯಾಕೆ ಅನ್ನುವಂಥದ್ದನ್ನು ಸಾಕಷ್ಟು ಹೇಳಿಬಿಟ್ಟಿದ್ದೇನೆ. ಹೇಳಿದ ವಿಚಾರಗಳನ್ನು ಮರಳಿ ಮರಳಿ ಹೇಳುವುದರಲ್ಲಿ ಅರ್ಥ ಇಲ್ಲ. ಆದರೆ ಮುಂದಿನ ಯೋಜನೆಗಳು ಏನು ಅನ್ನುವಂಥದ್ದಕ್ಕೆ ನಾನು ಇವತ್ತ ನಾಳೆ ಅದಕ್ಕೆ ಸಂಬಂಧಪಟ್ಟ ರೂಪುರೇಷೆಗಳನ್ನ ಹಾಕ್ಕೊಂಡು ಅದಕ್ಕೆ ಏನೇನು ಪ್ರಯೋಗಗಳನ್ನು ಮಾಡ್ಬೇಕು ಮಾಡ್ತೀನಿ.
ಅಲ್ಲ, ಈಗ ಹತ್ತಾರು ಸಾರಿ ಹೇಳಿದ ಸ್ವಾಮೀಜಿಗಳ ಬಾಯಿಯನ್ನ 11ನೇ ಸಾರಿ ಹೇಳಿ ಕಟ್ಟ ಹಾಕಿದವ್ರು ಯಾರು ಅಂತ?
ಯಾರು
ನಾನು ಅದನ್ನು ಹೇಳಿದ್ನಲ್ಲಿ, ಈಗ ಬಾಯಿ ಕಟ್ಟಿ ಹಾಕಿಲ್ಲ ಯಾರು. ಒಂದು ನಿಮಿಷ, ನನ್ನ ಬಾಯಿಯನ್ನು ಕಟ್ಟಿ ಹಾಕಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಿಂದೂ ಕೂಡ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀನಿ, ಈಗೂ ಕೂಡ ಹೋರಾಟದಲ್ಲಿ ಇದ್ದೀನಿ, ಮುಂದೂ ಕೂಡ ಹೋರಾಟದಲ್ಲಿ ಇರ್ತೀನಿ. ನಾನು ಬಾಯಿ ಕಟ್ಟಿ ಹಾಕೋದು ಪ್ರಶ್ನೆ ಬಂದಿಲ್ಲ. ಈಗ ಬಾಯಿ ಕಟ್ಟಿ ಹಾಕಿದ್ರೆ ನಾನು ಮಾತಾಡ್ತಿದ್ದಿಲ್ಲ.
ಅಲ್ಲ ಸ್ವಾಮೀಜಿಗ
ಒಟ್ಟು ಗುರಿ ಮುಟ್ಟೋರು ಗುರುಗಳ ಗುರಿ ಮುಟ್ಟೋರಿಗೆ ಮಾಲೆ ಶಾಲು ಹಾಕೊಳ್ಳಂಗಿಲ್ಲ ಹಂಗಿದ್ರೆ.
ಜೋಶಿ ಅವರು.
ಹಾಂ, ಹಾಕ್ಕೊಳ್ಳೋದಿಲ್ಲ. ನಾನು ಹೇಳಿದ್ದೇನಿದೆ ಅಂತಂದ್ರೆ, ನನ್ನ ಗುರಿಯನ್ನು ಮುಟ್ಟುವವರೆಗೆ ನಾನು ಮಾಲೆಯನ್ನು ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಶಾಲ್ ಹಾಕ್ಕೊಳ್ಳೇಬೇಕಾಕತಿ, ನನ್ನ ಪರಂಪರೆ ಇರೋದ್ರಿಂದ ಹಾಕ್ಕೊಳ್ಬೇಕಾಗ್ತದೆ.
ಅಲ್ಲ
ಮಾಲೆಯನ್ನು ನಾ ಧರಿಸೋದಿಲ್ಲ ಅಂತ ಹೇಳಿದ್ದೀನಿ. ಅದನ್ನು ಸದಾಕಾಲ ಮುಂದುವರಿಸ್ತೀನಿ. ನನ್ನ ಧರ್ಮಯುದ್ಧದಲ್ಲಿ ನನಗೆ ಜಯ ಸಿಗುವ ತನಕ ನಾ ಮಾಲೆಯನ್ನು ಧರಿಸೋದಿಲ್ಲ ಅಂತ ಹಿಂದೆ ಹೇಳಿದ್ದಕ್ಕೆ ಈಗೂ ನಾ ಬದ್ಧವಾಗಿದ್ದೇನೆ.
ಅಲ್ಲ, ಈ ಗುರಿ 15 ದಿನದಾಗ ಗುರುಗಳೇ ಈಗ 15 ದಿನದಾಗ ಗುರಿ ಮುಟ್ತೀರಿ?
ಅಲ್ಲ ಸ್ವಾಮೀಜಿಗ ತಾವು ಅಖಾಡ ಧುಮುಕಿದ ಮೇಲೆ ತಮಗೆ ತಡಿ ಒಂದು
ಬಹುಶಃ ಆ ವಿಶ್ವಾಸ ಇಡೀ ನಾಡಿಗಿದೆ, ನನಗೊಬ್ಬಗ ಅಲ್ಲ. ನಾವು ಗುರಿಯನ್ನು ಮುಟ್ತೀವಿ ಅನ್ನುವಂತಹದ್ರೊಳಗೆ ಇಡೀ ನಾಡಿಗೆ ವಿಶ್ವಾಸ ಇದೆ.
ಈಗ ಸ್ವಾಮೀಜಿ, ಇಷ್ಟೆಲ್ಲ ನೀವು ಹೋರಾಟ ಮಾಡಿದ್ರಲ್ಲ, ಬಿಜೆಪಿ ಕಡೆ ಅಂತ ನೀವು ಯಾರ ಮೇಲೆ ಅಲಿಗೇಷನ್ ಮಾಡಿದ್ರೆ, ಅವರು ಅವ್ರ ಪ್ರತಿನಿಧಿಗಳು ಯಾರಾದ್ರೂ ನಿಮ್ಮನ್ನು ಸಂಪರ್ಕಿಸಿದ್ರ,
ಸ್ವಾಮೀಜಿಗ ತಾವು.
ಅಲ್ಲ, ಒಂದು ನಿಮಿಷ, ನಾನು BJP ಮೇಲೆ ಅಲಿಗೇಷನ್ ಮಾಡಿಲ್ಲ.
ಮಾತಾಡಿ ಮನವೊಲಿಸೋ ಪ್ರಯತ್ನ ಮಾಡಿದ್ರ?
ಅಲ್ಲ, ನೀವು ಗಮನದಾಗ ಇಟ್ಕೊಳ್ರಿ.
ಬಿಜೆಪಿ ಮೇಲೆ ಅಂತ ನಾ ಹೇಳ್ತಾ ಇದ್ದೀನಿ, ನಿಮ್ಗೆ ಕ್ಲಿಯರ್ ಮಾಡ್ತೇನೆ, ನಿಮಗೆ ನಾ ಕ್ಲಿಯರ್ ಮಾಡ್ತೇನೆ
ಅಲ್ಲ, ನಾನು ಒಂದು ನಿಮಿಷ, ನಾನು ಎಲ್ಲೂ ಕೂಡ BJP ಮೇಲೆ ಅಲಿಗೇಷನ್ ಮಾಡಿಲ್ಲ, ಕಾಂಗ್ರೆಸ್ಸಿನ ಮೇಲೂ ಅಲಿಗೇಷನ್ ಮಾಡಿಲ್ಲ.
ಸ್ವಾಮೀಜಿ. ಅದಕ್ಕೆ ನೀವು ಕನ್ಫ್ಯೂಸ್ ಆಗಕತ್ರಿ ನನ್ನ ಪ್ರಶ್ನೆಗೆ.
ನಾನು ಮಾಡಿದ್ದು ಈ ಕ್ಷೇತ್ರದ ಅಭ್ಯರ್ಥಿಯ ಬಗ್ಗೆ ಮಾತ್ರ ನಾನು ಅಲಿಗೇಷನ್ ಮಾಡಿದ್ದೇನೆ ಹೊರತಾಗಿ ಬೇರೆ ಎಲ್ಲೂ ಕೂಡ ಇಲ್ಲ.
ನಾನು ಅದ ಹೇಳ್ತಾ ಇದ್ದೀನಿ, ನಾ ಹೇಳಿದ್ದು ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಅಲ್ಲ, ಅಭ್ಯರ್ಥಿ ಪರವಾಗಿ ಬಂದಿದ್ದಾರೆ.
ನಾನು ಹೇಳ್ತಾ ಇರೋದು ಅದ, ನೀವು ಏನು ಅಲಿಗೇಷನ್ ಮಾಡಿದ್ರಲ್ಲ, ಅವ್ರ ಪರವಾಗಿ ಯಾರಾದ್ರೂ ಬಿಜೆಪಿ ಅವರು ಅವರ ಪ್ರತಿನಿಧಿಗಳು ನಿಮ್ಮ ಜೊತೆ ಮಾತಾಡಿದ್ರ, ಮನವೊಲಿಸುವ ಪ್ರಯತ್ನ ಮಾಡಿದ್ರ ಅಂತ ಕೇಳ್ತಾ ಇದ್ದೀನಿ.
ಸಾಕಷ್ಟು ಸಾಕಷ್ಟು ಮಾಡಿದ್ದಾರೆ.
ಯಾರು ಮಾತಾಡಿದ್ರು, ಏನ್ ಮಾತಾಡಿದ್ರು?
ಈ ರಾಜ್ಯದ ನಾಯಕರು ಮಾತಾಡಿದ್ದಾರೆ, ಈ ಕ್ಷೇತ್ರದ MLAಗಳು ಮಾತಾಡಿದ್ದಾರೆ, ಮಾಜಿ MLAಗಳು ಮಾತಾಡಿದ್ದಾರೆ, ಬೇರೆ ಬೇರೆಯವರು ಮಾತಾಡಿದ್ದಾರೆ. ನಿನ್ನೆ ರಾತ್ರಿ ಮಧ್ಯರಾತ್ರಿನೂ ಕೂಡ ನನ್ನ ಜೋಡಿ ಆ ಪಕ್ಷದವರು ಕುಂತು ಹೋಗಿದ್ದಾರೆ. ಆದರೆ ಎರಡೂ ಪಕ್ಷಗಳು ನನ್ನ ಜೋಡಿ ಮಾತಾಡಿದಾವೆ. ಯಾಕಂದ್ರೆ ನನ್ನ ಸಂಬಂಧ ಎರಡೂ ಪಕ್ಷಗಳ ನಾಯಕರ ಜೋಡಿ ಐತಿ, ಒಂದೇ ಪಕ್ಷದ ನಾಯಕರ ಜೋಡಿ ಸಂಬಂಧ ಇಲ್ಲ.